ಹೆಚ್ಚುವರಿ ಬಸ್ ಸೌಲಭ್ಯಕ್ಕಾಗಿ ಒತ್ತಾಯ. ಹೌದು, ಕುಷ್ಟಗಿ ತಾಲೂಕಿನ ತಳುವಗೇರಾ ಗ್ರಾಮದ RMSA ಶಾಲೆಗೆ ಹೆಚ್ಚುವರಿ ಬಸ್ ಸೌಲಭ್ಯ ಕಲ್ಪಿಸಿಕೊಡುವಂತೆ ಶಾಲಾ ಸುಧಾರಣಾ ಆಡಳಿತ ಮಂಡಳಿಯವರು ಕುಷ್ಟಗಿ ಘಟಕದ ಡಿಪೋ ಮ್ಯಾನೇಜರ್ ಅವರಿಗೆ ಇಂದು ಶುಕ್ರವಾರ ಮನವಿ ಸಲ್ಲಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ಶರಣಪ್ಪ ಚೌಡಿ ಮಾತನಾಡಿ, ಕುಷ್ಟಗಿ ತಾಲೂಕಿನ ತಳುವಗೇರಾ ಗ್ರಾಮದಲ್ಲಿರುವ RMSA ಶಾಲೆಗೆ ಕುಷ್ಟಗಿ ಹಾಗೂ ಹನುಮಸಾಗರ ಭಾಗದ ಅನೇಕ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರುತ್ತಿದ್ದು, ಈಗ ಇರುವ ಎರಡು ಬಸ್ಸುಗಳು ಸಾಕಾಗುತ್ತಿಲ್ಲ. ನಮ್ಮ ಶಾಲೆಯ ಒಟ್ಟು ಶಾಲೆಗಳಲ್ಲಿ ಆರರಿಂದ ಹತ್ತನೆಯ ತರಗತಿಯವರೆಗೆ ಒಟ್ಟು ಐದುನೂರ ಹನ್ನೆರಡು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ಒಂದು ಬಸ್ಸು ಹೆಚ್ಚುವರಿ ಮಾಡುವ ಮೂಲಕ ಸಮರ್ಪಕ ಸಾರಿಗೆ ವ್ಯವಸ್ಥೆ ಮಾಡಬೇಕು ಎಂದು ತಿಳಿಸಿದರು. ಮನವಿ ಸ್ವೀಕರಿಸಿದ ಡಿಪೋ ಮ್ಯಾನೇಜರ್ ನೀಲಪ್ಪ ಓಲೇಕಾರ ಮಾತನಾಡಿ, ನಮ್ಮ ಸಿಬ್ಬಂದಿಗಳನ್ನು ಕಳುಹಿಸಿ ಸರ್ವೆ ಕಾರ್ಯ ಮಾಡುವ ಮೂಲಕ ಬಸ್ಸಿನ ವ್ಯವಸ್ಥೆ ಕುರಿತು ಮಾಹಿತಿ ಪಡೆದುಕೊಂಡು ಬಸ್ಸಿನ ಸೌಲಭ್ಯ ಒದಗಿಸಲು ಮುಂದಾಗುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರಶುರಾಮ ಪತ್ತಾರ್, ಬಸವರಾಜ ಗಾಣಿಗೇರ್, ಶಾರದಾ, ದೀಪಾ, ಸಂಗಮೇಶ ಲೂತಿಮಠ, ನಾಗರಾಜ್, ಅಶ್ವಿನಿ, ಸಾವಿತ್ರಿ ಸೇರಿದಂತೆ ಇತರರಿದ್ದರು. ಇದು the real news Kushtagi. ನಿಖರ, ನಿಷ್ಠುರ, ಕಟು ಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.
S M C R M S ಸ್ಕೂಲಿಂದ ಎಲ್ಲ ಎಸ್ ಎಮ್ ಸಿ ಮೆಂಬರ್ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಿದ್ದರು ಡಿಪೋದಲ್ಲಿಗೆ ಬಸ್ಸಿನ ಪ್ರಾಬ್ಲಮ್ಗೋಸ್ಕರ. ಅವರು ಬುಧವಾರ ಅನ್ನೋದ್ರೊಳಗೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಡ್ತೀವಿ ಕೇಳಿರಿ. ಬಟ್ ಈ ಪ್ರಾಬ್ಲಮ್ ಏನು ಸಾಲ್ವ್ ಮಾಡಲಿಲ್ಲ ಅಂದರೆ ನಾವು ಅದು ಏನು ಮುಂದಿನ ಕ್ರಮಗಳು ಏನು ಮಾಡೋಕೆ ನಾವೆಲ್ಲ ಮೆಂಬರ್ ಎಲ್ಲರೂ ತೊಗೊಂತೀವಿ ಅಂತಂದು ಹೇಳಿ ನಾವು ಒಂದೆರಡು ಮಾತು ಮುಗಿಸ್ತೇನೆ.
ಏನು ನಿಮ್ಮ ಸಮಸ್ಯೆ ಏನಿದೆಯಲ್ಲ ಆದರ್ಶ ಸ್ಕೂಲಿಂದ, ಅದನ್ನ ಈ ಒಂದು ಬುಧವಾರ ಇಲ್ಲ ಗುರುವಾರದೊಳಗೆ ಅದನ್ನ ಸರಿಪಡಿಸ್ತೀನಿ. ಸೋಮವಾರ ನಮ್ಮ ಕಂಟ್ರೋಲರ್ಗಳನ್ನ ಇದಕ್ಕೆ ಕಳಿಸ್ತೀನಿ, ಸರ್ವೆ ಕಳಿಸ್ತೀನಿ. ನಾನು ಸಾಧ್ಯವಾದರೆ ನಾನು ನಾಲ್ಕು ಗಂಟೆಗೆ ಬಂದು ಸ್ಕೂಲ್ ಹತ್ರನೇ ಇರ್ತೀನಿ. ನಿಮಗೇನು ಸಮಸ್ಯೆ ಆಗ್ಲಂಗ, ಹಂಗೇನೋ ನಿಮ್ಗೆ ಏನಾದ್ರು ಹೆಚ್ಚುವರಿ ಬಸ್ಸು ಅವಶ್ಯಕತೆ ಇತ್ತು ಅನ್ನೋ ಒಂದು ಪಕ್ಷದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಅನಾನುಕೂಲವಾಗದಂತೆ ನಾವು ನಮ್ಮ ಏನು ನಮ್ಮ ಸಂಸ್ಥೆ ಮೊದಲು ನಮಗೆ ವಿದ್ಯಾರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ರಿ ಅಂತ ನಮ್ಮ ಮಾನ್ಯ ಸುತ್ತಾಧಿಕಾರಿಗಳ ಆದೇಶನ ಐತಿ, ಅದ್ರ ತಕ್ಕಂಗೆ ನಡ್ಕೊಂತೀವಿ. ನೀವೇನು ಈ ಸ್ಟ್ರೈಕ್ ಗೀಕ್ ಏನಂತಿರಲ್ಲ, ಅದನ್ನ ಆಗ್ಲಂಗ ನಾವು ನಡೆಸಿ ನಿಮ್ಗೆ ಏನು ಬಸ್ಸಿನ ಸೌಕರ್ಯ ಕೊಟ್ಬಿಟ್ರೆ ನಿಮ್ಗೆ ಏನು ಕೇಳ್ತೀರಿ, ಒಂದು ಬಸ್ ಕೇಳ್ತೀರಿ ಅಷ್ಟೇ, ಅದು ಮಾಡ್ಕೊಡೋ ವ್ಯವಸ್ಥೆ ಖಂಡಿತ ಮಾಡ್ತೀವಿ.